ನಮಸ್ಕಾರ ವೀಕ್ಷಕರೇ, ಗಣಪತಿ ಹಬ್ಬಕ್ಕೆ ಎರಡು ಭರ್ಜರಿ ಗುಡ್ ನ್ಯೂಸ್ಗಳನ್ನ Laxmi hebbalkar ಅವರು ಕೊಟ್ಟಿರುವಂತದ್ದು. ಸೊ ಇದುವರೆಗೂ ಕೂಡ ನಿಮಗೆ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲಪ್ಪ ಅಂದ್ರೆ, ಹದಿಮೂರನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ, ಸೊ ಇನ್ಮೇಲಿಂದ ಬರ್ತಾ ಇದೆ ನೋಡಿ. ಸೊ ಅದೇ ರೀತಿಯಾಗಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳನ್ನು ಕೊಟ್ಟಿದ್ದಾರೆ. ಸೊ ಏನು ಭರ್ಜರಿ ಗುಡ್ ನ್ಯೂಸ್ಗಳು, ಅದೇ ರೀತಿಯಾಗಿ ಇವತ್ತು ಹತ್ತೊಂಬತ್ತು ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗ್ತಾ ಇದೆ ಹಣ. ಸೊ ಯಾವ್ಯಾವ ಜಿಲ್ಲೆಗಳಿದಾವೆ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಒಂದು ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇದೆ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆಗಿ ಆಗಿರುವಂತಹ ಮಾಹಿತಿ ಇದೆ. ಈಗಾಗಲೇ ವಿಜಯಪುರ, ಧಾರವಾಡ, ಯಾದಗಿರಿ ಒಂದು ಜಿಲ್ಲೆಗಳಲ್ಲಿ ಒಂದು ಅಮೌಂಟ್ ಜಮಾ ಆಗ್ತಾ ಇರುವಂಥದ್ದು ಹೆಚ್ಚಾಗಿ. ಸೊ ನಿಮ್ಮ ಜಿಲ್ಲೆಗಳು ಯಾವ ಇದಾವೆ, ಸೊ ನಿಮ್ಮ ಜಿಲ್ಲೆಗಳಲ್ಲಿ ಇನ್ನೂ ಕೂಡ ಹಣ ಜಮಾ ಆಗಿಲ್ವಾ, ಸೊ ನಿಮ್ಮ ಖಾತೆಗೆ ಇನ್ನೂ ಕೂಡ ಹಣ ಬಂದಿಲ್ವಾ ಅನ್ನುವಂಥದ್ದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ನಮ್ಮ ಶ್ರಮಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ನೋಡಿ, ಸಾಕಷ್ಟು ಮಹಿಳಾ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಗೆ ಇನ್ನೂ ಕೂಡ ಬಂದಿಲ್ಲ ಅಂತ ವೇಟ್ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ. ಯಾಕಂದ್ರೆ ಈಗಾಗಲೇ ಹನ್ನೊಂದನೇ ಕಂತಿನ ಹಣ ಮಾತ್ರ ಬಂದಿರುವಂತದ್ದು. ಸೊ ಕಳೆದ ಎರಡು ತಿಂಗಳಿಂದ ಅಮೌಂಟ್ ಹಾಕಿದಿಲ್ಲ, ಅದಾದ್ಮೇಲೆ ಒಂದು ಹನ್ನೊಂದನೇ ಕಂತಿನ ಹಣ ಮಾತ್ರ ಹಾಕಿದ್ದಾರೆ. ಸೊ ಅದಾದ್ಮೇಲೆ ಮತ್ತೆ ಸ್ಟಾಪ್ ಮಾಡಿರುವಂತದ್ದು. ಸೊ ಹಾಗಾದ್ರೆ ಈಗ ಯಾವಾಗ ಹಾಕ್ತಾರೆ ಅಂತ ಕಾಯ್ತಾ ಇರ್ತೀರಾ. ಈಗ ಒಂದು ಗಣಪತಿ ಹಬ್ಬಕ್ಕೆ ನಿಮಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು ವೀಕ್ಷಕರೇ. ಸೊ ಮೊದಲನೇದಾಗಿ ನಾನು ರೀಲ್ಸ್ ಬಗ್ಗೆ ಹೇಳ್ತೀನಿ, ಯಾಕಂದ್ರೆ ಅದರಿಂದನೇ ನೀವು ಈ ಒಂದು ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹೇಗೆ ಪಡಿಬಹುದಲ್ವಾ. ಸೊ ನೀವು ಒಮ್ಮೆಲೆ ಒಂದು ಲಕ್ಷದವರೆಗೂ ಕೂಡ ಬಹುಮಾನವನ್ನ ಪಡಿಬಹುದಾಗಿರುತ್ತೆ ವೀಕ್ಷಕರೇ. ಸೊ ಗುಡ್ ನ್ಯೂಸ್ ಏನು ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡಿ, ಈ ಒಂದು ವರ್ಷ ಆಯ್ತು, ನಿಮ್ಗೆ ಗೊತ್ತಾಯ್ತಲ್ವಾ. ಸೊ ಎರಡು ಮೂರುಗಳ ಹಿಂದೆನೆ ಒಂದು ವರ್ಷ ಆಯ್ತು ಗೃಹಲಕ್ಷ್ಮಿಗೆ, ಒಂದು ಗೃಹಲಕ್ಷ್ಮಿ ಯೋಜನೆಗೆ ಒಂದು ವರ್ಷ ಆದ ತಕ್ಷಣವೇ ನೀವು ನಿಮ್ಮ ಒಂದು ವರ್ಷದಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಏನು ನಿಮಗೆ ಲಾಭವಾಗಿದೆ, ಅದರಿಂದ ಏನು ನಿಮಗೆ ಉಪಯೋಗ ಆಗಿದೆ. ಸೊ ನಾನು ನೆಕ್ಸ್ಟ್ ಒಂದು ಇಂಪಾರ್ಟೆಂಟ್ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಸೊ ಆದರೆ ಈ ಒಂದು ರೀಲ್ಸ್ಗಳ ಬಗ್ಗೆ ಮೊದಲು ತಿಳ್ಕೊಳ್ಳಿ, ಗುಡ್ ನ್ಯೂಸ್ಗಳ ಬಗ್ಗೆ, ಯಾಕಂದ್ರೆ ಬಹಳಷ್ಟು ಬ ಒಂದು ಒಳ್ಳೆಯದಾಗತ್ತೆ. ಯಾಕಂದ್ರೆ ಈಗ ಒಂದು ಮೂವತ್ತು ಲಕ್ಷ, ಒಂದು ಇಪ್ಪ ಒಂದು ಲಕ್ಷ ಅಥವಾ ಒಂದು ಎಪ್ಪತ್ತೈದು ಸಾವಿರ ಈ ರೀತಿ ಬಹುಮಾನಗಳನ್ನ ಕೊಡ್ತಾ ಇದ್ದಾರೆ. ಸೊ ಮೊದಲ ಐವತ್ತು ಮಹಿಳೆಯರಿಗೆ. ಸೊ ಹಾಗಾದ್ರೆ ನೀವು ರೀಲ್ಸ್ ಈಗಾಗಲೇ ಮಾಡ್ತಿದ್ರೆ ಸೊ ನಿಮಗೆ ಮತ್ತಷ್ಟು ಬೆನಿಫಿಟ್ಸು ನಿಮಗೆ ಒಳ್ಳೆಯದೇ. ಯಾಕಂದರೆ ಈಗಾಗಲೇ ಬರೀ ಫೇಸ್ಬುಕ್ನಲ್ಲಿ ಅಥವಾ Instagram ನಲ್ಲಿ ಅಷ್ಟೇ ಹಾಕಬೇಡಿ, ಯೂಟ್ಯೂಬ್ನಲ್ಲಿ ಕೂಡ ಹಾಕಿ, ಫೇಸ್ಬುಕ್ನಲ್ಲಿ ಕೂಡ ಹಾಕಿ, Instagram ನಲ್ಲಿ ಕೂಡ ಟೋಟಲಾಗಿ ಮೂರು ಪ್ಲ್ಯಾಟ್ಫಾರ್ಮಲ್ಲಿ ಹಾಕಿದ್ರೆ ಸೊ ನಿಮಗೆ ಏನಾದರೂ ಒಂದು ವಿಡಿಯೋ ವೈರಲ್ ಆದರೂ ಸಹಿತ ಈ ತಿಂಗಳಿನಲ್ಲಿ ಟೋಟಲಾಗಿ ಈ ತಿಂಗಳಲ್ಲಿ ಎಷ್ಟು ವಿಡಿಯೋ ಆಗುತ್ತೆ ಅಷ್ಟು ವಿಡಿಯೋ ಹಾಕಿ ಸೊ ರೀಲ್ಸ್ಗಳನ್ನು ಮಾಡಿ. ನನ್ನಿಂದ ಈ ನನಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಈ ಈಗಾಗಲೇ ಒಂದು ಅಂಗಡಿಯನ್ನು ಇಟ್ಕೊಂಡಿದ್ದೀವಿ. ಸೊ ಅದರಿಂದ ವ್ಯಾಪಾರ ಕೂಡ ಒಳ್ಳೆಯದಾಗಿ ನಡೀತಾ ಇದೆ. ಅಥವಾ ನಾವು ಬೀದಿ ಬದ ಬದಿಯ ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ, ಮೊಸರು ಮಾರಾಟಕ್ಕೆ ಮಾಡ್ತಾ ಇದ್ದೀವಿ, ಹಾಲು ಮಾರಾಟಕ್ಕೆ ಮಾಡ್ತಾ ಇದ್ದೀವಿ. ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಿಂದ ನಾವು ಸಪ್ರೇಟಾಗಿ ಬಿಸ್ನೆಸ್ ಓಪನ್ ಮಾಡಿದ್ದೀವಿ. ಅಥವಾ ಈ ರೀತಿಯಾಗಿ ನಾವು ಒಂದು ಒಂದು ಗೃಹಲಕ್ಷ್ಮಿ ಯೋಜನೆ ಅಂದರೆ ಟ್ರೆಜರಿ ತೊಗೊಂಡಿದ್ದೀವಿ, ಮೊಬೈಲ್ ತೊಗೊಂಡಿದ್ದೀವಿ, ನಮಗೆ ತುಂಬ ಅವಶ್ಯಕತೆ ಆಗಿತ್ತು. ಸೊ ನಮ್ಮ ಮಕ್ಕಳ ಫೀಸ್ಗಳನ್ನ ತುಂಬಿದ್ವಿ. ಸೊ ಅವರ ಭವಿಷ್ಯಕ್ಕೆ ಬಹಳ ಒಳ್ಳೆಯದು ಆಗಿರುತ್ತೆ. ಸೊ ಇಂತಹ ಒಂದು ರೀಲ್ಸ್ಗಳ ಮುಖಾಂತರ ನೀವು ಅಭಿಪ್ರಾಯಗಳನ್ನು ಮತ್ತು ನಿಮ್ಮ ರೀಲ್ಸ್ಗಳ ಮುಖಾಂತರ ಅದರ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯಿಂದ ಏನು ಉಪಯೋಗವಾಗಿದೆ ಅನ್ನುವಂಥದ್ದನ್ನು ಕರ್ನಾಟಕ ಜನತೆ ಜೊತೆಗೆ ಹಂಚಿಕೊಳ್ಬೇಕು ಅಂತ, ನಮ್ಮ ಜೊತೆಗೆ ಹಂಚಿಕೊಳ್ಬೇಕಂತ ಒಂದು Laxmi hebbalkar ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಒಂದು Laxmi hebbalkar ಅವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಲೈವ್ ಪ್ರೂಫ್ ಆಗಿ ಅದನ್ನ ನೀವು ಕೇಳಿದ್ರೆ ನಿಮಗೆ ಕ್ಲಿಯರಿಟಿ ಸಿಗತ್ತೆ, ಓಕೆನಾ? ಸೊ ಹಾಗಾದ್ರೆ ಆ ಒಂದು ಕ್ಲಿಯರಿಟಿಯನ್ನು ನೋಡ್ಕೊಂಬನ್ನಿ.
ನಾನು ನಿಮ್ಮ Laxmi hebbalkar ಮಾತಾಡ್ತೀನಿ. ಇವತ್ತಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾದಂತ ಗೃಹಲಕ್ಷ್ಮಿಯನ್ನ ಜಾರಿಗೆ ತಂದು ಒಂದು ವರ್ಷ ಆಯ್ತು. ಈ ಸಂದರ್ಭದಲ್ಲಿ ಕುಟುಂಬದ ಎಲ್ಲ ಯಜಮಾನಿಗಳಿಗೆ, ನನ್ನ ಗೃಹಲಕ್ಷ್ಮಿಗಳಿಗೆ ನಾನು ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತೀನಿ. ಇಲ್ಲಿಯವರೆಗೆ ಗೃಹಲಕ್ಷ್ಮಿಯು ತಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಯನ್ನ ಈ ಒಂದು ವರ್ಷದಲ್ಲಿ ತಂದಿದೆ, ಈ ಬದಲಾವಣೆಯನ್ನ ಬನ್ನಿ ನಮ್ಮೊಂದಿಗೆ ಹಂಚ್ಕೊಳ್ಳಿ. ರೀಲ್ಸ್ ಮಾಡುವುದ್ರ ಮುಖಾಂತರ ಯೂಟ್ಯೂಬ್ ನಲ್ಲಿ ಹಂಚ್ಕೊಳ್ಳಿ. ಯಾರು ಜಾಸ್ತಿ ರೀಲ್ಸ್ ಓಡುತ್ತೆ, ವ್ಯೂಸ್ ಸಿಕ್ಕುತ್ತೋ ಅಂತ ಕುಟುಂಬಕ್ಕೆ, ಅಂತ ಯಜಮಾನಿಗೆ, ಅಂತ ಗೃಹಲಕ್ಷ್ಮಿಗೆ ನಿಮ್ಮ Laxmi hebbalkar ಕಡೆಯಿಂದ ಒಂದು ಬಹುಮಾನ. ಒಂದು ತಿಂಗಳು ಅಂದ್ರೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನವರೆಗೂ ನಿಮ್ಮ ರೀಲ್ಸ್ ಗಳನ್ನ ಯೂಟ್ಯೂಬ್ ಗಳಲ್ಲಿ, ಫೇಸ್ಬುಕ್ ನಲ್ಲಿ ಅಥವಾ Instagram ನಲ್ಲಿ ಹಂಚ್ಕೊಳ್ಳಿ. ಜಾಸ್ತಿ ವ್ಯೂ ಸಿಕ್ಕಂತ ರೀಲ್ಸ್ ಮಾಡಿದಂತವ್ರಿಗೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಒಂದು ಬಹುಮಾನವನ್ನ ಕೊಡ್ತೀನಿ. ಹರಿಯ ಮೊದಲ ಐವತ್ತು ಜನರ ಹಾದಿಯನ್ನ, ದಾರಿಯನ್ನ ನಾನು ಕಾಯ್ತಾ ಇರ್ತೀನಿ. ಖಂಡಿತವಾಗ್ಲೂ ತಾವೆಲ್ಲರೂ ಈ ಒಂದು ರೀಲ್ಸ್ ಮಾಡೋದ್ರ ಮುಖಾಂತರ ಈ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ತಮ್ಮ ಜೀವನದಲ್ಲಿ ಆದಂತ ಬದಲಾವಣೆಯನ್ನ ನಮ್ಮೆಲ್ಲ ಕರ್ನಾಟಕ ರಾಜ್ಯದ ಜನರ ಜೊತೆ ಹಂಚ್ಕೊಳ್ಳಿ. ತಮ್ಮೆಲ್ಲರಿಗೂ ಶುಭಾಶಯಗಳು.
ನೋಡಿದ್ರಲ್ಲ, ಸ್ವತಃ Laxmi hebbalkar ಮೇಡಮ್ ಅವರೇ ಈ ಒಂದು ಸ್ಪಷ್ಟನೆಯನ್ನ ಹೇಳಿ ಕೊಟ್ಟಿರುವಂಥದ್ದು, ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಸೊ ನೀವು ಏನೂ ಮಾಡಬೇಕಾಗಿಲ್ಲ, ನಿಮಗೆ ಏನು ಉಪಯೋಗವಾಗಿದೆ ಗೃಹಲಕ್ಷ್ಮಿ ಯೋಜನೆಯಿಂದ, ಸೊ ಈ ಒಂದು ದುಡ್ಡಿನಿಂದ ಏನು ನಿಮಗೆ ಉಪಯೋಗ ಆಗಿದೆ ಅನ್ನುವಂಥದ್ದನ್ನ ರೀಲ್ಸ್ ಸಮೇತವಾಗಿ ನೀವು ಅದನ್ನ ತಿಳಿಸ್ಬೇಕಾಗತ್ತೆ. ಸೊ ಇಲ್ಲಿ ನಿಮ್ಮ ರೀಲ್ಸ್ ಮಾಡ್ಲಿಕ್ಕೆ ಒಂದು ನಿಮಗೆ ಮಾಹಿತಿ ಕೊಡ್ತೀನಿ ಕೇಳಿ. ಇಲ್ಲಿ ಬರೀ ನೀವು ಮಾ ಬಾಯಿ ಮಾತಲ್ಲೇ ಹೇಳೋದಲ್ಲ. ಸೊ ಈಗ ಶಾಪ್ ಇಟ್ಟಿದ್ದೀರಾ, ಈಗ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕಾಗತ್ತೆ. ನೀವು ಒಂದು ವಿಡಿಯೋ ಮಾಡಿ ಬ್ಲಾಗ್ ಮಾಡ್ತಾರಲ್ಲ, ಮಿನಿ ಬ್ಲಾಗ್ಸ್, ಒಂದು ಸ್ಮಾಲ್ ಬ್ಲಾಗ್ ಮಾಡಬೇಕಾಗತ್ತೆ. ಸೊ ಅದರಿಂದ ನೀವು ಒಂದು ಬ್ಲಾಗ್ ಈ ರೀತಿಯಾಗಿ ನಾವು ಅಂಗಡಿಯನ್ನು ಇಟ್ಕೊಂಡಿವಿ, ಸೊ ಈ ರೀತಿ ಮಟ್ರಲ್ ಹಾಕಿದೀವಿ, ಈ ರೀತಿ ನಮ್ಮ ಜಾಗ ಇದೆ, ಈ ರೀತಿ ಬಾ ಇಟ್ಟು ಇಷ್ಟು ನಮ್ದು ಒಂದು ಇಷ್ಟು ಫೂಟ್ ಜಾಗ ಇದೆ, ಸೊ ಇಷ್ಟರೊಳಗೆ ನಾವು ಇಟ್ಕೊಂಡು ನಮ್ಮ ಒಂದು ಜೀವನವನ್ನ ಸಾಗಿಸ್ತಾ ಇದ್ದೀವಿ. ಈ ಅಂಗಡಿ ಬಹಳಷ್ಟು ಒಳ್ಳೆಯದಾಗಿ ನಡೀತಾ ಇದೆ. ಸೊ ಇದರಿಂದ ನಮ್ಮ ಒಂದು ಜೀವನಕ್ಕೆ ಹಾದಿ ಮಾಡಿಕೊಟ್ಟಿದೆ ಅನ್ನುವಂಥದ್ದನ್ನ ಈ ರೀತಿ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಒಂದು ಎಕ್ಸ್ಪ್ಲೇನ್ ಮಾಡಿದ್ರೆ ಹೆಚ್ಚಾಗಿ ವ್ಯೂಸ್ ಬರುವಂತಹ ಸಾಧ್ಯತೆ. ನೀವು ಹೆಚ್ಚಾಗಿ ವ್ಯೂಸನ್ನು ಗಳಿಸ್ಬೇಕಂದ್ರೆ ಸೊ ಈ ರೀತಿಯಾಗಿ ಮಾಡದ್ದೇ ಆದರೆ ನೀವು ಹೆಚ್ಚಾಗಿ ವ್ಯೂಸನ್ನು ಗಳಿಸ್ಬೋದು ವೀಕ್ಷಕರೇ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ನಿಮಗೆ ಎನ್ಸ್ಕೊಟ್ರೆ ಸೊ ನೀವು ತಿಳ್ಕೊಂಡಿದ್ರ ಅಂತ ಅನ್ಕೋತೀನಿ. ಈಗ ಸ್ಪಷ್ಟನೆಯನ್ನು Laxmi hebbalkar ಕೊಟ್ಟಿದ್ದಾರೆ. ಮೊದಲ ಐವತ್ತು ಜನರ ಐವತ್ತು ಮಹಿಳೆಯರ ಹಾದಿಯನ್ನು ಕಾಯ್ತಾ ಇದ್ದಾರೆ. ಸೊ ಬರೀ ನಿಮಗೆ ಬಹುಮಾನ ಅಷ್ಟೇ ಸಿಗಲ್ಲ, ನಿಮಗೆ ಆಗಬೇಕಾಗಿರುವಂತಹ ನಿಮ್ಮ ಮನೆಗೆ ಆಗಬೇಕಾಗಿರುವಂತಹ ಕೆಲಸಗಳು ಕೂಡ ಮಾಡಿಕೊಡ್ತಾರೆ. ಯಾಕಂದ್ರೆ ನಿಮ್ಮ ಮನೆಗೆ ಸ್ವತಃ Laxmi hebbalkar ಮೇಡಮ್ ಅವರೇ ಬರ್ತಾರೆ ಕಣ್ರಿ.
ಸೊ ಅವರೇ ಬಂದ್ಬಿಟ್ಟು ಸನ್ಮಾನ ಮಾಡಿ ನಿಮಗೆ ಏನು ತೊಂದರೆ ಇದೆ ಏನು ಇಲ್ಲ ಅನ್ನೋಂಥದ್ದನ್ನು ಎಲ್ಲ ಕೂಡ ಒಂದು ಚೆಕ್ ಮಾಡಿಕೊಂಡು ಸೊ ಎಲ್ಲ ಕೂಡ ಕೇಳಿಕೊಂಡು ಅದಕ್ಕೆ ಪರಿಹಾರವನ್ನು ಕೂಡ ಕೊಡ್ತಾರೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಕ್ಲಾರಿಟಿ ಸಿಕ್ಕಿದ್ರೆ ಈಗ ಹದಿಮೂರನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ ಗಣಪತಿ ಹಬ್ಬಕ್ಕೆ. ಈ ಒಂದು ಗಣಪತಿ ಹಬ್ಬ ಮುಗಿದ ತಕ್ಷಣವೇ ಒಂದು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅದಕ್ಕಿಂತ ಮುಂಚೆ ಈಗಾಗಲೇ ಹನ್ನೆರಡನೇ ಕಂತಿನ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಸೊ ಈಗ ಎರಡು ಸಾವಿರ ರೂಪಾಯಿ ಕೂಡ ಜಮಾ ಆಗ್ತಾ ಇದೆ. ಯಾವ್ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಸೊ ಅದೇ ರೀತಿಯಾಗಿ ಈಗ ಹನ್ನೆರಡನೇ ಕಂತಿನ ಹಣ ಬರೀ ಈಗ ಹೆಚ್ಚಾಗಿ ಬಿಜಾಪುರ ಜಿಲ್ಲೆಗೆ ಕೂಡ ಜಮಾ ಆಗಿರುವಂಥದ್ದು. ಈಗ ಮೊದಲನೇದಾಗಿ ಹನ್ನೊಂದನೇ ಕಂತಿನ ಹಣ ಬಿ ಒಂದು ಅದು ಕೂಡ ಹನ್ನೊಂದನೇ ಕಂತಿನ ಹಣ ಕೂಡ ವಿಜಯಪುರ ಜಿಲ್ಲೆಗೆ ಹೆಚ್ಚಾಗಿ ಜಮಾ ಆಗಿರುವಂಥದ್ದು. ಸೊ ಮೊದಲನೇದಾಗಿ ನಿಮ್ಮ ಸ್ಟಾರ್ಟಿಂಗ್ಗಳ ವಿಡಿಯೋಗಳನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಅಲ್ಲಿ ಕೂಡ ಹೆಚ್ಚಾಗಿ ವಿಜಯಪುರ ಜಿಲ್ಲೆಗಳಿಗೆ ಹೆಚ್ಚಾಗಿ ಜಮಾ ಆಗ್ತಾ ಇರುವಂಥದ್ದು. ಈಗಾಗಲೇ ನಿಮ್ಗೆ ನೋಡ್ಬೋದು ಯಾಕೆ ಡಿಲೇ ಆಗ್ತಾ ಇದೆ ಅಂತ ಕೇಳ್ಬೋದು ನೀವು. ಸೊ ಈಗಾಗಲೇ ವೀಕ್ಷಕರು ನೋಡ್ಬೋದು ನೀವು ಹದಿನಾರು ಅಥವಾ ಇಪ್ಪತ್ತು ಸಾವಿರ ಮಹಿಳೆಯರನ್ನ ಗೃಹಲಕ್ಷ್ಮಿ ಯೋಜನೆ ಅಂತ ತೆಗೆದಾಕಲಾಗ್ತಾ ಇದೆ. ಸೊ ಅಷ್ಟೊಂದು ಮಹಿಳೆಯರನ್ನ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದಾಕ್ತಾ ಇದ್ದಾರೆ. ಯಾಕಂದ್ರೆ ಅಷ್ಟೊಂದು ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ವೆರಿಫಿಕೇಶನ್ ಮಾಡ್ತಾ ಮಾಡ್ತಾ ಎಲ್ಲ ಒಂದು ಏನ ಒಂದು ಮಹಿಳೆಯರನ್ನ ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಹೊಂದಿರುವಂತಹ ಮಹಿಳೆಯರನ್ನ ತೆಗೆದಾಕ್ಬಿಟ್ಟು ಸೊ ಇಲ್ಲಿ ಒರಿಜಿನಲ್ ಫಲಾನುಭವಿಗಳಿಗೆ ಹಣ ಕೊಡ್ಲಿಕ್ಕೆ ಅವರಿಗೆ ಟೈಮ್ ತಗೋತಾ ಇದ್ದಾರೆ. ಸೊ ಹೀಗಾಗಿ ಒಂದು ಸ್ವಲ್ಪ ಲೇಟ್ ಆಗತ್ತಾ ಅಂತ ಒಂದು ಹೇಳ್ತಾ ಇದ್ದಾರೆ. ತಾಂತ್ರಿಕ ದೋಷ ಆಗ್ತಾ ಇದೆ. ಮತ್ತೆ ಇಲ್ಲಿ ಒಂದು ತಿಂಗಳಿಗೆ ಬರೀ ಒಂದೊಂದು ವ್ಯವಹಾರ ಮಾಡಲಿಕ್ಕೆ ಹತ್ತು ಕೋಟಿ ಒಂದು ಬ್ಯಾಂಕ್ಗಳಲ್ಲಿ ವ್ಯವಹಾರ ಮಾಡಿದ್ರೆ ಸಾಕು, ತಾಂತ್ರಿಕ ದೋಷ ಆಗುತ್ತೆ. ಅಂಥದ್ರಲ್ಲಿ ನಾವು ಪ್ರತಿ ತಿಂಗಳು ಕೂಡ ಎಕ್ಸಸೈಸ್ ಮಾಡ್ತಾ ಇರ್ತೀವಿ. ಎರಡು ಸಾವಿರದ ನಾಲ್ಕುನೂರು ಕೋಟಿ, ಎರಡು ಸಾವಿರದ ಆರುನೂರು ಕೋಟಿ ವ್ಯವಹಾರ ನಡೀತಾ ಇರ್ತಾರೆ. ಸೊ ಅಂಥದ್ರಲ್ಲಿ ತಾಂತ್ರಿಕ ದೋಷ ಸಹಜವಾಗಿ ಆಗೇ ಆಗತ್ತೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಟೈಮ್ ಬೇಕೇ ಬೇಕು. ಅದನ್ನು ತಾಂತ್ರಿಕ ದೋಷವನ್ನು ತೆಗಿಲಿಕ್ಕೆ ಈ ಗವರ್ನರ್ಸ್ ಅವರು ಇರ್ತಾರೆ. ಸೊ ಅದನ್ನೆಲ್ಲ ತೆಗೆದಾಕ್ಬಿಟ್ಟು ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕೊಡಲಿಕ್ಕೆ ನಾವು ಸಿದ್ಧತೆಯನ್ನು ನಡೆಸಿದ್ದೀವಿ ಅಂತ ಒಂದು ಸ್ಪಷ್ಟನೆಯನ್ನು ಇಲ್ಲಿ ಸಚಿವೆ Laxmi hebbalkar ಅವರು ಕೊಟ್ಟಿರುವಂಥದ್ದು. ಸೊ ಹಾಗಾದರೆ ಈ ಒಂದು ಹತ್ತೊಂಬತ್ತು ಜಿಲ್ಲೆಗಳನ್ನ ತಿಳ್ಕೊಳ್ಳೋಣ. ನಾನು ಮೊದಲೇ ಹೇಳ್ತೀನಿ ತಿಳ್ಕೊಳ್ಳೋಕ್ಕಿಂತ ಮುಂಚೆ. ಸೊ ನೋಡಿ ವೀಕ್ಷಕರೇ, ಇಲ್ಲಿ ಇಷ್ಟು ಜಿಲ್ಲೆಗಳಿಗೆ ಒಮ್ಮೆಲೆ ಜಮಾ ಆಗೋದಿಲ್ಲ ಹಣ. ಅವರೆಲ್ಲರಿಗೂ ಕೂಡ ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗತ್ತೆ. ಅಂದ್ರೆ ಪ್ರತಿದಿನನೂ ಕೂಡ ಹಂತ ಹಂತವಾಗಿ ಅತಿ ಸ್ಲೋ ಆಗಿ ಜಮಾ ಆಗ್ತಾ ಇದೆ. ಯಾರಿಗೂ ಕೂಡ ಸ್ಪೀಡಾಗಿ, ಯಾವ ಜಿಲ್ಲೆದವ್ರಿಗೂ ಕೂಡ ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಅವರಿಗೆ ಟೈಮ್ ಬೇಕೇ ಅಂತ ಒಂದು ಸ್ಪಷ್ಟನೆಯನ್ನ ಕೇಳಿದ್ದಾರೆ. ಸೊ ನೋಡೋಣ ಇನ್ನು ಎಷ್ಟು ದಿನಗಳ ಕಾಲ ಆದ್ರೂ ಲೇಟ್ ಮಾಡ್ತಾರೆ. ಯಾಕಂದ್ರೆ ಈಗಾಗಲೇ ಹಣ ಹಾಕಬೇಕಾಗಿತ್ತು, ಹದಿಮೂರನೇ ಕಂತಿನ ಹಣ ಕೂಡ ಮುಕ್ತಾಯವಾಗ್ಲಿಕ್ಕೆ ಬರಬೇಕಾಗಿತ್ತು. ಯಾಕಂದ್ರೆ ಈಗಾಗಲೇ ನೋಡ್ಬೋದು ಸೆಪ್ಟೆಂಬರ್ ತಿಂಗಳು ಸ್ಟಾರ್ಟ್ ಆಗಿದೆ, ಹದಿನಾಲ್ಕನೇ ಕಂತಿನ ಹಣದ್ದು ತಿಂಗಳಿದು ಅನ್ ಒಂದು ವಿಚಾರ ಮಾಡಿದ್ರೆ ನಾವು ಲೆಕ್ಕ ಹಾಕಿದ್ರೆ ಸೊ ಅದೇ ಈಗಾಗಲೇ ಒಂದು ಅಮೌಂಟ್ ಹನ್ನೆರಡನೇ ಕಂತಿನ ಹಣ ಹಾಕಿದ್ರು ಸಹಿತ ನಡೆಯುತ್ತೆ. ಈಗ ಸ್ಪೀಡಾಗಿ ಹಾಕ್ತಾ ಇಲ್ಲ ಅಷ್ಟೇ. ಈಗ ಸ್ಪೀಡಾಗಿ ಹಾಕಿದ್ರೆ ಬಹಳಷ್ಟು ಒಳ್ಳೇದಾಗತ್ತೆ, ಜನರಿಗೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆದಂಗೆ ಆಗುತ್ತೆ. ಈಗ ಗಣ ಗಣಪತಿ ಹಬ್ಬಕ್ಕೆ ಸ್ವಲ್ಪ ಖರ್ಚು ವೆಚ್ಚ ಇರ್ತವೆ. ಸೊ ಅದನ್ನೆಲ್ಲನೂ ಕೂಡ ಒಂದು ನಿಭಾಯಿಸ್ಲಿಕ್ಕೆ ಒಂದು ಎರಡು ಸಾವಿರ ರೂಪಾಯಿ ಕೈ ಹತ್ತಿದ್ರೆ ಸೊ ಅಲ್ಲಿನೂ ಕೂಡ ಒಂದು ಒಳ್ಳೆಯ ಒಂದು ನಡೆಯುತ್ತೆ ಅಂತ ಒಂದು ಅಷ್ಟೇ. ಮತ್ತು ಈಗ ನೋಡಿ ವೀಕ್ಷಕರೇ, ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅನ್ನುವಂಥದ್ದನ್ನು ನೋಡೋಣ. ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಬರೀ ಹತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಜಮಾ ಆಗ್ತಾ ಇದೆ. ಅದರಲ್ಲಿ ನೀವು ಇರ್ಬೋದು, ಇಲ್ಲದೇನೆ ಇರ್ಬೋದು, ಬೇರೆ ಬೇರೆ ಒಂದು ಗ್ರಾಮದಲ್ಲಿರುವಂತಹ ಒಂದು ತಾಲೂಕಿನಲ್ಲಿರುವಂತಹ ಒಂದು ಫಲಾನುಭವಿಗಳಿಗೆ ಜಮಾ ಆಗ್ಬೋದು. ಯಾಕಂದರೆ ಒಂದು ಜಿಲ್ಲೆ ತಗೊಂಡ್ರೆ ಅಲ್ಲಿ ಸಾಕಷ್ಟು ತಾಲೂಕುಗಳಿರ್ತವೆ, ಆ ತಾಲೂಕಿನಲ್ಲಿ ಕೆಲವೊಂದಿಷ್ಟು ಗ್ರಾಮಗಳು, ಹಳ್ಳಿಗಳು ಕೂಡ ಇರ್ತವೆ. ಸೊ ಅದನ್ನೆಲ್ಲನೂ ಕೂಡ ಬೇರೆ ಬೇರೆ ಡಿವೈಡ್ ಮಾಡಿ ಜಮಾ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಸರ್ಕಾರದಿಂದ ಪ್ರೊಸೆಸಿಂಗ್ ನಡೀತಾ ಇರುವಂಥದ್ದು ಸೊ ನಡೀತಾ ಇರುವಂಥದ್ದು. ಸೊ ಯಾರು ಕೂಡ ಒಮ್ಮೆಲೆ ಜಮಾ ಆಗುತ್ತೆ ಅಂತ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸ್ಲೋ ಆಗಿ ಹಂತ ಹಂತವಾಗಿ ಜಮಾ ಆಗ್ತಾ ಇದೆ. ಇವತ್ತು ಬರಲಿಲ್ಲಪ್ಪ ನಮಗೆ ಅಂತ ಕಾಯ್ಕೋತ್ಕೊಂಡಿರ್ಬೇಡಿ. ಸೊ ನಿಮ್ಮ ಅಕೌಂಟ್ ಒಂದು ಬ್ಯಾಲೆನ್ಸನ್ನು ಕೂಡ ಚೆಕ್ ಮಾಡ್ಕೋತಾ ಇರಿ. ಯಾಕಂದರೆ ಈಗಾಗಲೇ ಸಾಕಷ್ಟು ಫಲಾನುಭವಿಗಳ ಬ್ಯಾಂಕ್ ಬ್ಯಾಲೆನ್ಸ್ನಲ್ಲಿ ಇ ಎಮ್ ಐ ತುಂಬೋದಿದ್ರೆ ಇ ಎಮ್ ಐ ಕೂಡ ಕಟ್ ಮಾಡ್ತಾ ಇದ್ದಾರೆ ಬಂದ ತಕ್ಷಣವೇ. ಸೊ ನೀವು ಅನ್ಕೋತೀರಾ ಹಣನೇ ಬಂದಿಲ್ಲ ನಮಗೆ ಅಂತ. ಸೊ ಅದನ್ನು ಕೂಡ ಒಂದ್ಸಾರಿ ಚೆಕ್ ಮಾಡ್ಕೋತಾರೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮೆಸೇಜ್ ಬಂದಿರುತ್ತೆ, ಆದರೆ ಹಣನೇ ಬರ್ತಾ ಇಲ್ಲ. ಅದಕ್ಕೂ ಕೂಡ ಇದೇ ಕಾರಣ ವೀಕ್ಷಕರೇ. ಸೊ ಇ ಎಮ್ ಐ ಮುಖಾಂತರ ಹಣವನ್ನು ಕಟ್ ಮಾಡ್ಕೊಂಡಿರ್ತಾರೆ, ನಿಮ್ಗೆ ಗೊತ್ತಾಗಲ್ಲ, ಮೆಸೇಜ್ ಬರ್ತಾ ಇರತ್ತೆ, ಆದರೆ ಹಣ ಬಂದಿದೆ ಅನ್ನೋದು ಗೊತ್ತೇನೆ ಇರಲ್ಲ. ಚೆಕ್ ಮಾಡಿದ್ರೆ ಅಲ್ಲಿ ಇನ್ನೂ ಕೂಡ ಒಂದು ರೂಪಾಯಿನೂ ಕೂಡ ಇರಲ್ಲ ಬ್ಯಾಂಕ್ನಲ್ಲಿ. ಸೊ ಅದಕ್ಕೋಸ್ಕರ ನೀವೇನು ಮಾಡ್ಬೇಕು ಹೇಳಿ, ಇ ಎಮ್ ಐ ಮುಖಾಂತರ ಯಾವುದೇ ರೀತಿಯಾದಂತಹ ವಸ್ತುಗಳನ್ನ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಮೊದಲು ಹಣವನ್ನು ಕೂಡಿಸಿ ಇಟ್ಟು ನೆಕ್ಸ್ಟು ಒಂದು ವಸ್ತುಗಳನ್ನ ತೆಗೆದುಕೊಳ್ಳಿ. ಇಲ್ಲಪ್ಪ ನಾವು ಗೃಹಲಕ್ಷ್ಮಿ ಯೋಜನೆ ಮೇಲೆ ಡಿಪೆಂಡ್ ಆಗಲ್ಲ, ಅನ್ನಭಾಗ್ಯ ಯೋಜನೆ ಮೇಲೆ ಡಿಪೆಂಡ್ ಆಗಲ್ಲ, ನಮ್ಮ ನಾವು ತುಂಬ್ತಾ ಇರ್ತೀವಿ ಅಂತ ಹೇಳೋದಾದರೆ ನಡೆಯುತ್ತೆ. ಸೊ ಅವಾಗ ಸಪ್ರೇಟಾಗಿ ನೀವು ತೊಗೊಂಡ್ರೆ ಒಳ್ಳೆಯದು. ಸೊ ಈಗ ವೀಕ್ಷಕರೇ, ಸಂಪೂರ್ಣವಾಗಿ ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಸೊ ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.